ನಮಸ್ಕಾರ, ನನ್ನ ಹೆಸರು ಶ್ವೇತಾ. ನಾನು ಶ್ರೀ ಸಾಯಿ ಡಿಗ್ರಿ ಕಾಲೇಜಲ್ಲಿ B C A H O D ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಕಾಲೇಜಲ್ಲಿ ಪ್ರಥಮ ಬಾರಿಗೆ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಕ್ಕಳಿಗೆ ಸಹಾಯ ಆಗಲಿ ಅಂತ ಉದ್ಯೋಗ ಮ- ಆ, ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಇಪ್ಪತ್ತಕ್ಕೂ ಹೆಚ್ಚಿನ ಕಂಪನಿಗಳು ಆಗಮಿಸಿರುತ್ತೆ. ಆ, ನಮ್ಮ ಕಾಲೇಜಲ್ಲಿ ಇರುವಂಥ ವಿದ್ಯಾರ್ಥಿಗಳು ಹಾಗೆ ವಿದ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು, ಬೇರೆ ತಾಲೂಕಿಂದ ವಿದ್ಯಾರ್ಥಿಗಳು ಬಂದು ಕೂಡ ಇವತ್ತು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಪ್ರತಿಯೊಬ್ಬ
ನಾನು ಶ್ರೀ ಸಾಯಿ ಪಿ ಯು ಮತ್ತು ಪದವಿ ಕಾಲೇಜಿನ ಅರ್ಥಶಾಸ್ತ್ರ ಉಪನ್ಯಾಸಕಿಯಾಗಿ ಕೆಲಸನ ನಿರ್ವಹಿಸ್ತಾ ಇದ್ದೀನಿ. ಈ ಉದ್ಯೋಗ ಅನ್ನುವಂಥದ್ದು ಹಿಂದಿನ ಕಾಲದಲ್ಲಿ ಪುರುಷ ಲಕ್ಷಣಂ ಅಂತ ಹೇಳ್ತಿದ್ರು. ಆದರೆ ಈಗ ಎಲ್ಲರಿಗೂ ಕೂಡ ಉದ್ಯೋಗ ಅನ್ನುವಂಥದ್ದು ತುಂಬಾ ಅನಿವಾರ್ಯ ಆಗಿದೆ. ಈಗಿನ ಒಂದು ಕಾಂಪಿಟೇಷನ್ ಯುಗ ಅಂತ ಏನು ಹೇಳ್ತೀವಿ, ಇದರಲ್ಲಿ ಉದ್ಯೋಗ ಹರಿಸೋವಂಥದ್ದೇ ಒಂದು ದೊಡ್ಡ ಒಂದು ದೊಡ್ಡದಾದಂಥ ಒಂದು ಸವಾಲು ಅಂತಲೇ ಹೇಳ್ಬೋದು. ಈ ಒಂದು ಸವಾಲನ್ನು ಮೆಟ್ಟಿ ನಮ್ಮ ಒಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೂ ಕೂಡ ಸಹಾಯ ಆಗಬೇಕು ಅನ್ನುವಂಥ ಒಂದು ನಿಟ್ಟಲ್ಲಿ ನಮ್ಮ ಒಂದು ಆಡಳಿತ ಮಂಡಳಿ ಎಲ್ಲರೂ ಕೂಡ ಸತತ ಪ್ರಯತ್ನದಿಂದ ಇಲ್ಲೇ ಅಂದರೆ ಇರುವಂಥ ಜಾಗಕ್ಕೆ ವಿದ್ಯಾರ್ಥಿಗಳ ಶಿಕ್ಷಣ ಮುಗಿಸಿ, ಅಂದರೆ ಪದವಿಯನ್ನು ಮುಗಿಸಿದ ತಕ್ಷಣವೇ ಅವರು ಉದ್ಯೋಗನ ಗಳಿಸ್ಕೊಳ್ಳಿ ಅನ್ನುವಂಥ ಒಂದು ಉದ್ದೇಶದಿಂದ ಹಲವಾರು ಕಂಪನಿಗಳನ್ನು ಇಲ್ಲಿ ಕರೆಸಿದ್ದಾರೆ. ಆ
ವಿದ್ಯಾರ್ಥಿ ಪ್ರತಿಯೊಂದು ಕಂಪನಿಯಲ್ಲಿ ಇಂಟರ್ವ್ಯೂನ ಕೊಟ್ಟಿರ್ತಾರೆ. ಸೊ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಆ, ಅನುಕೂಲನ ಪಡ್ಕೊಂಡಿದ್ದಾರೆ, ಇದರ ಬೆನಿಫಿಟ್ ಅನ್ನು ಪಡ್ಕೊಂಡಿದ್ದಾರೆ. ಸುಮಾರು ನೂ ಆ, ನೂರೈವತ್ತು ಇನ್ನೂರು ಹೆಚ್ಚಿನ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಇವತ್ತು ಇಂಟರ್ವ್ಯೂಸ್ ಅನ್ನ ಅಟೆಂಡ್ ಮಾಡಿ ಕೆಲಸನ ಕೂಡ ತಗೊಂಡಿದ್ದಾರೆ. ಹಂಗೆ ಕಂಟಿನ್ಯೂ ಮಾಡ್ಕೊಡ್ತೀನಿ. ಇವತ್ತು ನಮ್ಮ ಕಾಲೇಜಿನಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಕಂಪನಿಯವರು ಬಂದಿದ್ದಾರೆ ಮಕ್ಕಳನ್ನ ಇಂಟರ್ವ್ಯೂ ಮಾಡ್ಕೊಳ್ಳೋದಕ್ಕೆ ಅಂತ. ಆ, ನಾನು ಕಾಲೇಜ್ ಬಗ್ಗೆ ಒಂದು ಹೇಳಿಕೆನ ಕೊಡಬೇಕು. ಯಾಕೆ ಅಂದರೆ ಇವತ್ತು ಮಕ್ಕಳು ಹೊರಗಡೆ ಹೋಗಿ ಕೆಲಸ ಹುಡ್ಕೊಳ್ಳೋದು ತುಂಬ ಕಷ್ಟ ಇರುತ್ತೆ. ಅದರಲ್ಲೂ ಬೆಂಗಳೂರು ಬೇರೆ ಕಡೆ ಹೋಗಿ ಅವ್ರ ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗೋದ್ರಿಂದ. ಆದರೆ ಇಲ್ಲಿಗೆ ಕಂಪನೀಸ್ ಬಂದಿರೋದ್ರಿಂದ ನಮ್ಮ ರೂರಲ್ ಬ್ಯಾಕ್ಗ್ರೌಂಡ್ ಮಕ್ಕಳ ಕಮ್ಯುನಿಕೇಷನ್ನ ತಿಳ್ಕೊಂಡು ಇಲ್ಲಿನವ್ರಿಗೆ ಅವಕಾಶ ಕೊಟ್ಟು ಆ ಇಪ್ಪತ್ತು ಕಂಪನಿಗಳು ನಮ್ಮ ಮಕ್ಕಳ ಟ್ಯಾಲೆಂಟನ್ನು ಗುರುತಿಸಿ ಕೆಲಸನ ಕೊಟ್ಟಿರ್ತಾರೆ. ಹಾಗಾಗಿ ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯವರು ಈ ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಸಹಾಯ ಆಗಲಿ ಅಂತ ಈ ಒಂದು ಕಾರ್ಯಕ್ರಮನ ಆಯೋಜಿಸಿ ಆಯೋಜನೆ ಮಾಡ್ಕೊಂಡಿರೋದಕ್ಕೋಸ್ಕರ ಅವರಿಗೆ ಆ, ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆಯೇ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ತೇಜಸ್ವಿನಿ ಮೇಡಮು, ಅಧ್ಯಕ್ಷರು ಸತೀಶ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಆ, ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂದಿದೆ. ಇದರಿಂದ ವಿದ್ಯಾರ್ಥಿಗಳು ಅವರ ಭವಿಷ್ಯನ ಒಂದು ಉಜ್ವಲ ರೀತಿಯಲ್ಲಿ ರೂಪಿಸ್ಕೊಳ್ಳೋದಕ್ಕೆ ಕಾರಣ ಆಗಿದೆ. ಹಾಗಾಗಿ ಎಲ್ಲ ಕಾಲೇಜಿನ ಆಡಳಿತ ಮಂಡಳಿಯವರಿಗೆ, ಪ್ರಾಂಶುಪಾಲರಿಗೆ, ಅಧ್ಯಕ್ಷರಿಗೆ ಹಾಗೂ ಎಲ್ಲ ಗೌರವಾನ್ವಿತ ಆಡಳಿತ ಮಂಡಳಿಯವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಒಂದು ಉದ್ಯೋಗದಲ್ಲೂ ಕೂಡ ಸಾವಿರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಸೊ ಪಾಲ್ಗೊಂಡಂತ ಎಲ್ಲ ಒಂದು ವಿದ್ಯಾರ್ಥಿಗಳಲ್ಲೂ ಕೂಡ ಯಾವುದೋ ಒಂದು ಮಂದಹಾಸ ಅನ್ನುವಂಥದ್ದು ನಾವು ಗಮನಿಸಿದ್ದೀವಿ. ಸೊ ಈ ಒಂದು ಮಂದಹಾಸದ ಒಂದು ನಿಟ್ಟಲ್ಲೇ ಅವ್ರಿಗೆ ಉದ್ಯೋಗ ಅನ್ನುವಂಥದ್ದು ಸಿಗತ್ತೆ ಅನ್ನೋಂಥ ಒಂದು ಭರವಸೆನೂ ಉಂಟಾಗಿದೆ. ಸೊ ಈ ಒಂದು ಉದ್ಯೋಗ ಮೇಳಕ್ಕೆ ಬರೀ ಕೆ ಜಿ ಎಫ್ ತಾಲೂಕಿನ ವಿದ್ಯಾರ್ಥಿಗಳು ಅಥವಾ ಪದವೀಧರರು ಅಷ್ಟೇ ಅಲ್ಲದೆ ಸೊ ಬೇರೆ ಬೇರೆ ಅಕ್ಕಪಕ್ಕದ ಒಂದು ತಾಲೂಕಿನ ವಿದ್ಯಾರ್ಥಿಗಳು ಕೂಡ ಆಗಮಿಸಿದ್ದಾರೆ. ಬಂಗಾರಪೇಟೆ ತಾಲೂಕು ಆಗಿರ್ಬೋದು, ಮುಳಬಾಗಲ್ ತಾಲೂಕು ಆಗಿರ್ಬೋದು, ಹಾಗೇನೆ ಸೊ ಔಟ್ ಆಫ್ ಡಿಸ್ಟಿಕ್ ಅಂದರೆ ಬೆಂಗಳೂರಿಂದ ಕೂಡ ಆಗಮಿಸಿದ್ದಾರೆ. ಸೊ ಹಾಗೇನೆ ಇಲ್ಲಿನ ಒಂದು ನೆರೆ ರಾಜ್ಯ ಆಗಿರುವಂಥ ಒಂದು ಆಂಧ್ರದ ಒಂದು ಭಾಗದ ಭಾಗ ಆದಂಥ ಕುಪ್ಪಂನಿಂದ ಕೂಡ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ಇದು ನಮಗೆಲ್ಲ ಕೂಡ ತುಂಬ ಖುಷಿ ಸಂಗತಿ ಅಂತಲೇ ಹೇಳ್ಬೋದು. ಸೊ ಹಾಗೇನೆ ಇಲ್ಲಿ ಬಂದಿರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಮಂದಹಾಸದಿಂದ ಹೊರಟಿದ್ದಾರೆ ಅಂತಂದ್ರೆ ಅವ್ರಿಗೆ ಉದ್ಯೋಗ ಸಿಗ್ಲಿ ಬಿಡ್ಲಿ ಅದು ಸೆಕೆಂಡ್ರಿ, ಬಟ್ ಉದ್ಯೋಗಕ್ಕೆ ನಾವು ಅಟೆಂಡ್ ಆಗಿದ್ದೀವಲ್ಲ ಅನ್ನೋಂಥ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಗಳಿಸ್ಕೊಂಡು ಹೋಗ್ತಿದಾರಲ್ವಾ, ಇದು ನಮ್ಮ ಎಲ್ಲರ ಒಂದು ಹೆಮ್ಮೆ ಸಂಗತಿ ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದಂಥ ನಮ್ಮ ಒಂದು ಆಡಳಿತ ಮಂಡಳಿಯವರೆಗೂ ಕೂಡ ನಾನು ಧನ್ಯವಾದನ ಅರ್ಪಿಸ್ತೀನಿ. ಹಾಗೇನೆ ಈ ಒಂದು ಕಂಪನಿಗಳು ನಮ್ಮ ಒಂದು ಆಡಳಿತ ಮಂಡಳಿಯ ಒಂದು ಕರೆಗೆ ಹೋಗುತ್ತು ಇಲ್ಲಿವರೆಗೂ ಕೂಡ ಬಂದು ಸತತವಾದಂಥ ಒಂದು ಸಂದರ್ಶನನ ಸಂದರ್ಶನವನ್ನ ಹಮ್ಮಿಕೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೈ ಹಿಂದ್.
State College for Womens, Mulbagal, Muthyalapete ಅಲ್ಲಿಂದ ಬಂದಿದ್ದೇವೆ. ನಾವು ಇದುವರೆಗೂ ಎಲ್ಲೇ ಒಂದು ಇಂಟರ್ವ್ಯೂಯನ್ನು ಅಟೆಂಡ್ ಮಾಡಿಲ್ಲ. ಫಸ್ಟ್ ಟೈಮ್ ಇಂಟರ್ವ್ಯೂನ ಅಟೆಂಡ್ ಮಾಡಿರೋದು. ನಮ್ಮ ಕ್ಲಾಸಲ್ಲೂ ಸಹ ಹೇಳ್ತಾ ಇದ್ರು, ನೀವು ಇಂಟರ್ವ್ಯೂ ಮಾಡಬೇಕಂದ್ರೆ ನಿಮಗೆ ಕಮ್ಯುನಿಕೇಷನ್ ಸ್ಕಿಲ್ ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ. ಬಟ್ ನಾವು ಇದುವರೆಗೂ ಗೊತ್ತಿಲ್ಲಲ್ಲ, ಸೊ ನಾವು ಥಿಂಕ್ ಮಾಡ್ತಾ ಇರಲಿಲ್ಲ. ಇಲ್ಲಿ ಬಂದ ಮೇಲೆ ಫಸ್ಟಲ್ಲಿ ಕೂಡ ನಾವು ಇಲ್ಲಿ ಅಟೆಂಡ್ ಮಾಡ್ದ ಅಲ್ಲಿ ಕುತ್ಕೊಂಡಿದ್ದಾಗ ಏನು ಅನಿಸ್ತು ಅಂದರೆ, ಅಯ್ಯೋ ಹೆಂಗಿರತ್ತೋ ಏನೋ, ನಾವೇನು ಮಾಡೋದು, ಹೆಂಗೆ ಫೇಸ್ ಮಾಡೋದು ಅಂತ ಸ್ವಲ್ಪ ನಮಗೂ ಭಯ ಆಗಿ ಆಯಿತು. ಮತ್ತೆ ಬಂದು ಇಂಟರ್ವ್ಯೂನ ಅಟೆಂಡ್ ಮಾಡಿದಾಗ ನಮ್ಗೆ ಕೂಡ ಸ್ವಲ್ಪ ಜನ ಮಾತಾಡ್ತಾ ಇದ್ರೆ, ನಾವು ಯಾಕಂದ್ರೆ ನಾವು ಕನ್ನಡದಲ್ಲೇ ನಾವು ಮಾತಾಡ್ಕೊಂಡು ಬಂದ್ಬಿಟ್ವಿ. ಸೊ ನಾವು ಬೇರೆ ಹುಡುಗಿರ್ ನೋಡ್ತಾ ಇದ್ರೆ ಅವರೆಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾ ಇದ್ರು. ನಮ್ಗೆ ಏನ್ ಅನ್ಸ್ತಂದ್ರೆ, ನಾವು ಒಂದು ಕಮ್ಯುನಿಕೇಶನ್ ಸ್ಕಿಲ್ ಅನ್ನೋದನ್ನ ಕಲ್ತಿದ್ರೆ ನಮಗೂ ಒಂದು ಬೆನಿಫಿಟ್ ಆಗ್ತಾ ಇತ್ತು ಅಂತ ಸ್ವಲ್ಪ ನಮಗೂ ಸ್ವಲ್ಪ ಬೇಜಾರು ಅನ್ನೋದು ಅನಿಸ್ತು. ಬಟ್ ಇಲ್ಲಿಗೆ ಬಂದ ಮೇಲೆ ನಮಗೊಂದು ನಮ್ಗೆ ಜಾಬ್ ಸಿಗತ್ತೋ ಸಿಗಲ್ಲ ಅನ್ನೋದು ಸೆಕೆಂಡ್ರಿ, ಬಟ್ ಎಕ್ಸ್ಪೀರಿಯನ್ಸ್ ಅಂತೂ ಚೆನ್ನಾಗಾಯ್ತು, ಸ್ಯಾಟಿಸ್ಫೈ ಆಯಿತು. ಈ ಸಾ ಶ್ರೀ ಸಾಯಿ ಕಾಲೇಜ್ಗೆ ನಾವು ಅವ್ರು ಬಂದು ನಮ್ಗೆ ಹೇಳಿದ್ದಕ್ಕೆ, ಇನ್ಫಾರ್ಮ್ ಮಾಡಿ ಇಲ್ಲಿ ಇಲ್ಲಿವರೆಗೂ ತರ್ಕೊಂಡಿದ್ದಕ್ಕೆ ಅವ್ರಿಗೆ ನಮ್ಮ ಪರವಾಗಿ, ನಮ್ಮ ಶಾರದಾ ಕಾಲೇಜ್ ಪರವಾಗಿ ಅವ್ರಿಗೆ ನಾವು ತುಂಬ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. Thank you sir.
Shri Sai P U degree ಕಾಲೇಜ್ಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದುವರೆಗೂ ಯಾವ ಕಾಲೇಜಲ್ಲೂ ಇಂಥ ಆಪರ್ಚುನಿಟಿನ ಕೊಟ್ಟಿಲ್ಲ. ಸೊ ಫಸ್ಟ್ ಫಸ್ಟ್ ಟೈಮ್ ಈ ಕಾಲೇಜಲ್ಲಿ ಇಂಥ ಆಪರ್ಚುನಿಟಿ, ಇಂಟರ್ವ್ಯೂನ ಅಟೆಂಡ್ ಮಾಡೋದಕ್ಕೆ ಇಂಥ ಆಪರ್ಚುನಿಟಿನ ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು ಸರ್. ಇನ್ನು ಮುಂದೆ ಫ್ಯೂಚರಲ್ಲಿ ಇನ್ನೂ ಮಕ್ಕಳು ಅಂದರೆ ನಮಗೆ ಬೆನಿಫಿಟ್ ಆಗೋ ರೀತಿ ಜಾಬ್ ಆಪರ್ಚುನಿಟೀಸನ್ನ ಕೊಡ್ತಾ ಹೋಗಿ ಸರ್. ಆದರೆ ನಮಗೆ ಇವತ್ತು ಬಂದು ಇಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದಕ್ಕೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಒಂದು ಯಾವ ರೀತಿ ಕಮ್ಯುನಿಕೇಟ್ ಮಾಡಬೇಕು ಅನ್ನೋದು ಆ, ಅರ್ಥ ಆಯಿತು. ಚೆನ್ನಾಗಿತ್ತು ಇಂಟರ್ವ್ಯೂ. ನಾವು ಇಂಟರ್ವ್ಯೂನಲ್ಲಿ ಅಟೆಂಡ್ ಮಾಡಿ ಜಾಬ್ ಲೆಟರ್ನ ಪಡ್ಕೊಂಡಿದ್ದೀವಿ. ತುಂಬ ಧನ್ಯವಾದಗಳು.
ಗೀತಾ, ನಾನು ಬಿ ಕಾಮ್ ಫೈನಲ್ ಇಯರ್ ಓದ್ತಿದ್ದೀನಿ ಶ್ರೀ ಸಾಯಿ ಪಿ ಯು ಡಿಗ್ರಿ ಕಾಲೇಜಲ್ಲಿ. ನಮಗೆ ತುಂಬ ಒಳ್ಳೆಯ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಈಗ ಇವತ್ತು ಜಾಬ್ ಮೇಳ ನಡೀತಿದೆ. ಆ್ಯಕ್ಚುಲಿ ನಾನು ತ್ರೀ ಟು ಫೋರ್ ಕಂಪ್ನೀಸಲ್ಲಿ ಸೆಲೆಕ್ಟ್ ಆಗಿದ್ದೀನಿ. ಇದಕ್ಕೆ ಮುಂಚೆ ನಾನು ಆಲ್ರೆಡಿ ಒಂದು ಕಂಪ್ನಿಯಲ್ಲಿ ಜಾಬ್ ಮಾಡ್ತಿದ್ದೆ, ಬಟ್ ಅದಕ್ಕಿಂತ ಬೆಸ್ಟ್ ಜಾಬ್ ನನಗೆ ಇಲ್ಲಿ ಸಿಕ್ಕಿದೆ. ಸೊ
ಭುವನ, ನಾನು ಶ್ರೀ ಸಾಯಿ ಡಿಗ್ರಿ ಕಾಲೇಜಲ್ಲಿ ಫೈನಲ್ ಇಯರ್ ಮಾಡ್ತಾಯಿದ್ದೀನಿ. ನಾನು ಮುಂಚೆ ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇಂಟರ್ವ್ಯೂಗೆ ಬಂದಿರೋದಕ್ಕೆ ನನಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ಹಾಗೂ ನಾನು ಫೋರ್ ಕಂಪ್ನಿಯಲ್ಲಿ ಸೆಲೆಕ್ಟ್ ಆಗಿದ್ದೀನಿ. ನಾನು ನೋಡ್ತೀನಿ ಸೆಲೆಕ್ಟ್ ಆಗಿದೆ. ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗಿದೆ.
I'm Divya from Sri Sai Degree College, Koramangala. Today in our college, uh, our uh, principal and president sir have uh, conducted the job fair, and, and many of the companies have attended here, and many of the students from many rural area, areas have been attended this. Uh, this uh, job fair has helped us to attend the interviews, as though our college has given the trainings uh, training session before itself. So this has become very helpful for uh, to com- compete the interviews without any fear. So I thank all the companies, and uh, also I thank our Sri Sai Degree College for this opportunity. Thank you.